ಚೆನ್ನಾಗಿದೆ.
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 ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಚೆನ್ನಾಗಿದೆ. ಚೆನ್ನಾಗಿದೆ ಸರ್. ಸರಿಯಾಗಿದೆ.
ಚೆನ್ನಾಗಿದೆ.
ಸರಿಯಾಗಿದೆ.
ಚೆನ್ನಾಗಿದೆ.
ಹೇಗಿದೆ ಸರ್?
ಸೂಪರ್.
ಹೇಗಿದೆ?
ಸೂಪರ್.
ಸರ್, ಸಿನಿಮಾ ಹೇಗಿದೆ?
ಅಣ್ಣ, ಚಿಕ್ಕಣ್ಣ ಆಕ್ಟಿಂಗ್ ಸೂಪರ್ ಆಗಿದೆ ಅಣ್ಣ.
ಸೂಪರ್ ಆಗಿದೆ ಸರ್. ಸಿನಿಮಾ ಹೇಗಿದೆ?
ತುಂಬಾ ಚೆನ್ನಾಗಿದೆ. ಚಿಕ್ಕಣ್ಣ ಜೋಕ್ಸ್ ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ತುಂಬಾ ಎಂಟರ್ಟೈನಿಂಗ್ ಆಗಿದೆ.
ಸೂಪರ್ ಆಗಿದೆ ಸರ್. ಸೂಪರ್ ಸರ್. ಬಾಸ್ ಇದ್ ಮಾಡಿರೋದು ರಂಗಾಯಣ ರಘು ಅವರು, ಮೇಡಮ್ ಅವರು ಎಲ್ಲ ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. ಸೂಪರ್ ಆಗಿ ಮಾಡಿದ್ದಾರೆ. 100 ಡೇಸ್ ಓಡೇ ಓಡುತ್ತೆ ಸರ್.
ಹೇಗಿದೆ ಸಿನಿಮಾ?
ಸಿನಿಮಾ ಚೆನ್ನಾಗಿ ಬಂದಿದೆ. ರಂಗಾಯಣ ರಘು ಮತ್ತೆ ಹೀರೋಯಿನ್ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನೋಡ್ಬೋದು ಎಲ್ಲರೂ ಒಂದ್ಸಲ ಚೆನ್ನಾಗಿ.
ಸರಿಯಾಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಸರಿಯಾಗಿದೆ.
ಪರವಾಗಿಲ್ಲ.
ಸರಿಯಾಗಿದೆ ಸಿನಿಮಾ?
ಸೂಪರ್ ಆಗಿದೆ.
ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು ಸರ್?
ಸ್ಟೋರಿ ಇಷ್ಟ ಆಯ್ತು, ಚೆನ್ನಾಗಿದೆ.
ಸರ್, ಸೂಪರ್ ಆಗಿದೆ, ಸಖತ್ತಾಗಿದೆ ಸರ್. ಅದ್ರಲ್ಲಿ ಇವ್ರದ್ದು ರಘುರಮಣನ್ ಪಿಕ್ಚರ್ ಇದು ಕಾಮಿಡಿ ಸೂಪರ್ ಆಗಿದೆ ಸರ್ ಅವ್ರದ್ದು. ಆಮೇಲೆ ಚಿಕ್ಕಣ್ಣಂದು ಮಾತ್ರ ಸಖತ್ತಾಗಿದೆ ಕಾಮಿಡಿ ಮಾತ್ರ. ಏ ಹೇಳಂಗಿಲ್ಲ ಸರ್, ಸಖತ್ ನಗಡಿ ನಗಡಿ ಹೊಟ್ಟೆಲ್ ನೋವು ಶುರು ಆಯ್ತು ಸರ್. ನಾವು ಲೈಫ್ ಅಲ್ಲಿ ಏನೇನೋ ಅನ್ಕೊಂಡ್ಬಿಟ್ಟಿದ್ದೋ, ಏನು ಬೇರೆ ಡ್ರೈವಿಂಗ್ ಬೇಜಾರಾಗ್ಬಿಟ್ಟಿತ್ತು. ಈ ಕಾಮಿಡಿ ನೋಡಿ ತುಂಬಾ ಖುಷಿ ಆಯ್ತು ಸರ್. ತುಂಬಾ ಎಲ್ಲ ಫ್ಯಾಮಿಲಿ ತಗೊಂಡು ನೋಡುವಂತ ಪಿಕ್ಚರ್ ಇದು. ಪ್ರತಿಯೊಬ್ಬ ಡ್ರೈವರ್ ನೋಡ್ಬೋದು ಸರ್, ಒಳ್ಳೆ ಕಾಮಿಡಿ. ನಾವು ಲೈಫಲ್ಲಿ ಏನೇನೋ ಮಾಡಕ್ಕಾಗಲ್ಲ, ಬಟ್ ಈ ಪಿಕ್ಚರ್ ನೋಡಿ ನೆಮ್ಮದಿ, ಸುಖ, ಶಾಂತಿ, ಒಳ್ಳೆ ಸಖತ್ತಾಗಿದೆ ಮಾತ್ರ. ಸೂಪರ್ ರಘುರಮಣ.
ಎಲ್ಲಾರು ನೋಡಿ.
ಏನ್ ಇಷ್ಟ ಆಯ್ತು ಸರ್?
ಸೆಕೆಂಡ್ ಹಾಫ್ ಸಖತ್ತಾಗಿದೆ, ಅದೇ ಫೈಟ್ ಎಲ್ಲ ಸಖತ್ತಾಗಿದೆ ನೋಡಿ.
ಸರ್, ಹೇಳಿ.
ಸೂಪರ್ ಬ್ರೋ, ಸಖತ್ತಾಗಿದೆ, ಸಖತ್ತಾಗಿದೆ. ಎಲ್ಲ ಮೂವಿ ಬಂದು ನೋಡಿ ಎಲ್ಲಾರು.
ತುಂಬಾ ಚೆನ್ನಾಗಿದೆ, ಸೂಪರ್.
ಎಂಟರ್ಟೈನ್ ಆಗಿದೆ ನೋಡಿ.
ಎಲ್ಲಾನು ಚೆನ್ನಾಗಿದೆ ಸಿನಿಮಾ, ಬೋರ್ ಆಗಲ್ಲ ಅಷ್ಟೇ ಮೇನ್ ಅದು.
ಸರ್, ಹೇಳಿ.
ಸಿನಿಮಾ ಚೆನ್ನಾಗಿದೆ. ಜನಕ್ಕೆ ದುಡ್ಡು ಕೊಟ್ರೆ ಪೈಸಾ ವಸೂಲ್ ಸಿನಿಮಾ, ಎಂಟರ್ಟೈನ್ಮೆಂಟ್ ಸಿನಿಮಾ.
ಚೆನ್ನಾಗಿದೆ, ಚೆನ್ನಾಗಿದೆ. ಚಿಕ್ಕಣ್ಣ ಅವ್ರ ಕಾಮಿಡಿ ಅಂತ ತುಂಬಾ ಚೆನ್ನಾಗಿದೆ. ಅವರು ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ಅಂದ್ರೆ ಯಾವ್ದಿಂದೇನೋ ಹೋಗ್ಬಾರ್ದು, ಕಷ್ಟಪಟ್ಟು ದುಡಿದ್ರೆ ಮಾತ್ರನೇ ಸಿಗೋದು ಅನ್ನೋದೊಂದು ಮೇನ್ ಪಾರ್ಟ್ ಇದೆ ಅಷ್ಟೇ. ಬಟ್ ಕಾಮಿಡಿಯಾಗಿ ತೋರಿಸಿದಾರಲ್ಲ, ಅದು ತುಂಬಾ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂತ ಸಿನಿಮಾ ಚೆನ್ನಾಗಿದೆ.
ಫಿಲಿಮು ಭಾಳ ಚೆನ್ನಾಗಿದೆ. ಮತ್ತು ಜೊತೆಗೆ ಕಾಡಿನ ಒಂದು ರಹಸ್ಯ ಏನಿದೆಯೋ ಚಿನ್ನದ ಬಗ್ಗೆ, ಮತ್ತು ಈ ದೇವಳದು ಒಂದು ಕಾಟ, ರಾಕ್ಷಸಗಳದ್ದು ಒಂದು ಕಾಟ, ಬಟ್ ಚಿನ್ನ ಎಲ್ಲಿ ಹೆಂಗಿಟ್ಟಿದ್ದಾರೆ ಏನು 20 ವರ್ಷಗಳದ್ದು ಕತೆಗಳನ್ನ ಕೇಳಿ ಫಿಲಿಮ್ ಚೆನ್ನಾಗಿದೆ.
ಯಾವ ಪಾತ್ರ ಇಷ್ಟ ಆಯ್ತು?
ಇಲ್ಲ, ಚಿಕ್ಕಣ್ಣವ್ರದ್ದು ಭಾಳ ಚೆನ್ನಾಗಿದೆ, ಆಕ್ಷನ್ ಮಾಡಿದ್ದಾರೆ. ಮತ್ತು ದೇವ ಅವ್ರ ಮೇಲೆ ಬರ್ತೈತೆ ಒಂದು ವಿಶ್ವಾಸದಲ್ಲಿ, ಒಂದು ನಂಬಿಕೆನಲ್ಲಿ ಫಿಲಿಮ್ ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕಣ್ಣನೂ ಪರವಾಗಿಲ್ಲ. ಓವರ್ ಆಲ್ ಹೀರೋಯಿನ್ನು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಭಾಳ ಫಾರೆಸ್ಟಲ್ಲಿ ತುಂಬ ಕಲಿಯೋದಿದೆ. ನಾವೆಲ್ಲ ಹೋದರೆ ಹೇಗೆ ಒಂಟಿಯಾಗಿರೋದು, ಹೇಗೆ ಏನು, ತುಂಬ ಕಷ್ಟಗಳು ನಡೆಯುತ್ತೆ. ಅದನ್ನು ಕ್ಲೀನಾಗಿ ಸಿನಿಮಾಲಿ ತೆಗೆದಿದ್ದಾರೆ. ಅದನ್ನೆಲ್ಲರೂ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸಿನಿಮಾಗೆ ಆಲ್ the best, ಒಳ್ಳೇದಾಗಲಿ.
ಕಂಪ್ಲೀಟ್ಲಿ ಇಷ್ಟ ಆಗಿದೆ. ಟ್ವಿಸ್ಟ್, ಲಾಸ್ಟ್ ಟ್ವಿಸ್ಟ್ ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ ಫಿಲಮ್, ಸಖತ್ತಾಗಿದೆ.
ಟ್ವಿಸ್ಟ್ ಮೇಡಮ್, ಲಾಸ್ಟ್ ಅಲ್ಲಿ ಒಂಥರ ಒರಿಜಿನಾಲಿಟಿಗೆ ಹತ್ರ ಇರೋ ತರ ಇದೆ.
ಮೂವಿ ತುಂಬಾ ಸೂಪರ್ ಆಗೈತೆ. ಕಾಮಿಡಿ ಮತ್ತೆ ರಿಯಲ್ ಇನ್ಸಿಡೆಂಟ್ಸ್ ಎಲ್ಲ ತಗೊಂಡ್ ಮಾಡಿದ್ದಾರೆ. ಸೂಪರ್ ಆಗೈತೆ ಮೂವಿ. ಕೈಲಾಶ್ ಖೇರ್ ಅವ್ರ ಸಾಂಗು ಮತ್ತೆ ಚಂದನ್ ಶೆಟ್ಟಿ ಅವ್ರ ಸಾಂಗು ತುಂಬಾ ಎಲ್ಲ ಚೆನ್ನಾಗಿ ಬಂದಿದೆ.
ಮೇಡಮ್, ಮೊದಲನೇದಾಗಿ ನಾನು ಸೈಕೋ ಫಿಲ್ಮ್ ಡೈರೆಕ್ಟರ್ ದೇವದತ್ತ ಅಂತ. ನಿನ್ನ ಪೂಜೆಗೆ ಬಂದೆ ಮಾದೇಶ್ವರ ಹಾಡು ಕೇಳಿದಿರಾ? ಆ ಮೂವಿ ಡೈರೆಕ್ಟರ್ ನಾನು. ಚಂದ್ರಮೋಹನ್ ನಾನು ರವಿಚಂದ್ರನ್ ಅವ್ರ ಹತ್ರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ವಿ. ಅಲ್ಲಿಂದ ನನ್ನ ಪರಿಚಯ ಅವರು. ಇದು ಅವ್ರದ್ದು ನಾಲ್ಕನೇ ಸಿನಿಮಾ ಫಾರೆಸ್ಟ್ ಅಂತ ಮಾಡ್ತಿದ್ದಾರೆ. ಓಕೆ, ಸೊ ನನ್ನ ಕತೆ ಹೇಳಿದ್ರು ಅವರು, ಫಾರೆಸ್ಟ್ ಸಿನಿಮಾ ಕತೆ ಹೇಳಿದ್ರು. ನಾನು ಹೇಳಿದ್ದೆ, ಮೋಹನ್, ನಾವೆಲ್ಲ ಚಂದ್ರಮೋಹನ್ ಮೋಹನ್ ಮೋಹನ್ ಅಂತ ಕರೆಯೋದು. ಏ ಹಿಟ್ ಆಗುತ್ತೆ ಸಿನಿಮಾ ಅಂತ. ಸೊ ಏನ್ ಸರ್ ಹಿಂಗೆ ಹೇಳ್ತೀರಿ ಅಂತ. ಸೊ ಹೌದು, ಎಂಟರ್ಟೈನ್ಮೆಂಟ್ ಇದೆ ರೀ, ಚೆನ್ನಾಗಿದೆ, ಇದನ್ನ ಆಡಿಯನ್ಸ್ನ ಎಂಗೇಜ್ ಮಾಡ್ಕೊಳ್ಳುವಂತ ಎಲಿಮೆಂಟ್ಸ್ ಇದೆ, ಚೆನ್ನಾಗಿದೆ ಅಂತ ಅವತ್ತೇ ಹೇಳಿದ್ದೆ. ಸೊ ವಿಜುವಲ್ಸ್ ನೋಡಿದೆ ಬಿಗಿನಿಂಗ್ ಇಂದ ಎಂಡ್ ತನಕ. ಸೊ ಅವ್ರ ಕತೆ ಏನ್ ಹೇಳಿದ್ರು, ಅದಕ್ಕೇನ್ ಬೇಕೋ ಅದನ್ನ ವಿಜುವಲ್ ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ಎಕ್ಸಿಬಿಷನ್ ಆಫ್ ಸ್ಕ್ರಿಪ್ಟ್ ಶೂಟಿಂಗ್ ಅಂತಾರೆ. ಅವ್ರ ಕತೆಲಿ ಏನ್ ಹೇಳಿದ್ದಾರೆ ಅಷ್ಟೇ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಸೊ ಆಡಿಯೋ ಚೆನ್ನಾಗಿದೆ, ವಿಜುವಲ್ ಚೆನ್ನಾಗಿದೆ. ಆಮೇಲೆ ಕ್ಯಾರೆಕ್ಟರ್ಗಳು ಸೆಲೆಕ್ಟ್ ಮಾಡ್ಕೊಂಡಿದಾರಲ್ಲ ಚಿಕ್ಕಣ್ಣ, ಆ ಕ್ಯಾರೆಕ್ಟರ್ ಸೂಟ್ ಕ್ಯಾಸ್ಟಿಂಗ್ ತುಂಬಾ ಚೆನ್ನಾಗಿದೆ. ಚಿಕ್ಕಣ್ಣ ಚೆನ್ನಾಗಿ ಮಾಡಿದ್ದಾರೆ, ಅಜನೀಶ್ ಲೋಕನಾಥ್ ಚೆನ್ನಾಗಿ ಮಾಡಿದ್ದಾರೆ, ಗುರುನಂದನ್ ಚೆನ್ನಾಗಿ ಮಾಡಿದ್ದಾರೆ, ಅರ್ಚನಾ ಕೊಟ್ಟಿಗೆ ಚೆನ್ನಾಗಿ ಮಾಡಿದ್ದಾರೆ, ರಂಗಾಯಣ ರಘು ಸರ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ. ಆಮೇಲೆ ಅಫ್ಕೋರ್ಸ್ ಎಂಡಲ್ಲಿ ಆ ಮಲಯಾಳಂ ಆರ್ಟಿಸ್ಟ್ ಒಬ್ಬ ಬರ್ತಾನೆ ಬೀರೋ ಅನ್ನೋ ಪಾತ್ರದಲ್ಲಿ, ಅವ್ನು ತಿಂದಾಕ್ಬಿಡ್ತಾನೆ. ಇನ್ನೊಬ್ನು 8 ಅಡಿ ಅಂದ್ರೆ 8 ಫೀಟ್ 3 ಟೂಲ್ ಮಾಡಿದಾರಲ್ಲ ಸುನೀಲ್, ಅವ್ರು ತಗೊಂಡಿದ್ದಾರೆ. ಸೊ ಅವ್ರದ್ದು ಸಖತ್ತಾಗಿದೆ.
ಅಲ್ಲ, ಬರೋದ್ ಕರ್ತವ್ಯ. ನಮ್ ಸಿನಿಮಾಗಿಂತ ನಮ್ ಡಬ್ಬಿಂಗ್ ಅಲ್ಲಿ ಎಲ್ಲ ಡೀಟೇಲ್ಸ್ ನೋಡ್ಬಿಟ್ಟಿದ್ದೆ. ಆಡಿಯನ್ಸ್ ರಿಯಾಕ್ಷನ್, ಅವ್ರು ನಗೋದು, ಆ ಕಾಮಿಡಿಗೆಲ್ಲ ನಗ್ತಿರುವಾಗ ಮತ್ತೆ ಆ ಸೀರಿಯಸ್ ಎಮೋಷನ್ ಅಲ್ಲಿ ಅವ್ರು ಫೀಲ್ ಮಾಡೋದಾಗೆ ನಮ್ಗೆ ಎಲ್ಲ ಖುಷಿ ಸಿಗೋದು. ಸೊ ನಾನು ಸಿನಿಮಾ ಸುಮ್ಮನೆ ಪರ್ದೆ ನೋಡಿದೆ, ಬಟ್ ಆಡಿಯನ್ಸ್ ನನ್ನ ಪಕ್ಕದಲ್ಲಿ ಫ್ಯಾಮಿಲಿ ಎಲ್ಲ ಕೂತಿದ್ರು, ಅವರೆಲ್ಲ ನಗ್ತಿದ್ದ ಕಾಮಿಡಿ ಖುಷಿ ಆಗ್ತಿತ್ತು. ಅಷ್ಟೇ ಅಲ್ಲ, ಈ ಎಲ್ಲ ಶ್ರಮಕ್ಕೂ ಪ್ರತಿಫಲ ಆಡಿಯನ್ಸ್ ಎಂಜಾಯ್ ಪಡ್ತಿದ್ದಾರೆ ಅಂದಾಗ. ಅಂಡ್ ಮೋಹನ್ ಸರ್ ಪ್ರೀವಿಯಸ್ ಸಿನಿಮಾ ನೋಡಿದ ಅವ್ರ ಕಾಮಿಡಿನೇ ಪ್ಲಸ್ ಅವ್ರಿಗೆ, ಅವ್ರ ವೇ ಆಫ್ ಡಾರ್ಕ್ ಹ್ಯೂಮರ್ ಅದೇ ಅವ್ರಿಗೆ ಪ್ಲಸ್. ಸೊ ಈ ಸಿನಿಮಾಲೂ ಗುರುನಾಥ್ ಹೇಳ್ತಾರೆ, 1 hour 10 minutes ನನಗೆ ಹೋಗಿದೆ ಗೊತ್ತಾಗ್ಲಿಲ್ಲ. ನಾವೇ ಮಾಡಿದೀವಿ, ಆಕ್ಟ್ ಮಾಡಿದ್ವಿ, ಬಟ್ 1 hour 10 minutes ಹೋಗಿದೆ ಗೊತ್ತಾಗಲಿಲ್ಲ, ಅಷ್ಟು ಕಾಮಿಡಿ ವರ್ಕೌಟ್ ಆಗಿ. ಸೊ ಎಲ್ಲ ಕ್ರೆಡಿಟ್ ಮೋಹನ್ ಸರ್.
ಒಂದಿಷ್ಟು ಹಿರಿಯ ನಟರ ಜೊತೆ ನಟನೆ ಮಾಡುವಂತ ಅವಕಾಶ ಸಿಕ್ಕಿದೆ. ರಂಗಾಯಣ ರಘು ಸರ್ ಇರ್ಬೋದು, ಅವಿನಾಶ್ ಸರ್ ಇರ್ಬೋದು. ಸೊ ಹೇಗಿತ್ತು ಅವರ ಜೊತೆ ಒಡನಾಟ?
ಮುಂಚೆನೂ ಮಾಡಿದ್ವಿ ನಾನು ರಘು ಸರ್ ಜೊತೆ ಒಂದು 2-3 ಫಿಲ್ಮ್ಸ್ ಮಾಡಿದ್ವಿ, ಅವಿನಾಶ್ ಸರ್ ಜೊತೆ ಮಾಡಿದ್ವಿ. ಸೊ ಇಲ್ಲೇನಾಯ್ತು ಅಂದ್ರೆ ಎಲ್ಲ ಫ್ರೆಂಡ್ಸ್ ಆಗಿದ್ವಿ. ಮೋಹನ್ ಸರ್ ಅಂದ್ರೆ ಎಲ್ಲರೂ ಒಟ್ಟುಗೂಡಿದ್ರು, ಎಲ್ಲರೂ ಒಂದು ಗುರು ಪರಿಚಯ ಇತ್ತು, ಚಿಕ್ಕಣ್ಣ ಅವ್ರ ಪರಿಚಯ, ಅರ್ಚನಾ ನಾನು ವಾಸು ಮಾಡಿದ್ವಿ. ಸೊ ಎಲ್ಲರೂ ಪರಿಚಯ ಇತ್ತು. ಬಟ್ ಒಂದು ಸಿನಿಮಾ ಅಲ್ಲಿ ಎಲ್ಲೋ ಒಂದ್ 3-4 ದಿನ ಮಾಡ್ತಿದ್ವಿ. ಇಲ್ಲಿ full length every day almost ಒಂದು 80-85 days we were like a family. And ಇದು ಅದು ಎಸ್ಪೆಷಲಿ ಹೇಳೋದು ನಿಮ್ಗೆ ಇಡೀ ಸೆಕೆಂಡ್ ಹಾಫ್ ಕ್ಲೈಮ್ಯಾಕ್ಸ್ ಬರೀ ನೈಟ್ ಇರುತ್ತೆ. ಅದು ಆಲ್ಮೋಸ್ಟ್ ಮೋಹನ್ ಸರ್ ಒಂದು 20-25 ದಿನ ತೆಗೆದಿದ್ದಾರೆ. ಸೊ ಅಷ್ಟೊಂದು ಹಾರ್ಡ್ ವರ್ಕ್ ಇತ್ತು. ಸೊ ಅದೇ ಮಜಾ.
ಸರ್, ಇಷ್ಟು ದಿವಸ ನೀವು ಲವರ್ ಬಾಯ್ ಆಗಿ ಕಾಣಿಸ್ಕೊಳ್ತಾ ಇದ್ರಿ, ಇದರಲ್ಲಿ ಫುಲ್ ಅಂದ್ರೆ ಒಂದು
ಚಿತ್ರದಲ್ಲಿ.
ನನ್ನ ಎಲ್ಲ ಡೈರೆಕ್ಟರ್ ವಿಷನ್, ಅವ್ರು ನನ್ನ ಪಾತ್ರ ಹೀಗಿದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರು ಅದನ್ನ ಊಹೆ ಮಾಡ್ಕೊಂಡ್ರು.
ಅದಕ್ಕೆ ತಕ್ಕಂತೆ ಮೋಲ್ಡ್ ಆಗಿದೆ ಅಷ್ಟೇ. As an artist I have to do everything.
Sir, ಇವಾಗ ಕಾಡಲ್ಲಿ ಇದೆಲ್ಲ ಸ್ಟೋರಿ ನಡೀಬೇಕಾದ್ರೆ ಅಲ್ಲಿ ಏನಾದ್ರು ಇನ್ಸಿಡೆಂಟ್ ಆಗಿದೆ, ಏನಾದ್ರು ಇತ್ತಾ ನಿಮ್ಗೆ?
ಇನ್ಸಿಡೆಂಟ್ ಅಂದ್ರೆ ನಮ್ಗೆ ಏನ್, ನಾವೇ 150 ಜನ ಇದ್ದೀವಿ, ನಮ್ಮನ್ನ ನೋಡಿ ಏನಾದ್ರು ಪ್ರಾಣಿ ಪಕ್ಷಿಗಳು ಭಯ ಪಡ್ಬೇಕಿತ್ತು. ನಾವು ಗುಂಪು ಗುಂಪು 150 200 ಜನ. ಅಂದ್ರೆ to be very frank, deep forest ಅಲ್ಲಿ ಶೂಟ್ ಮಾಡೋ ಪರ್ಮಿಷನ್ ಇಲ್ಲ. ನಾವು ಎಡ್ಜಸ್ ಅಲ್ಲೇ ಮಾಡ್ತಾ ಇದ್ದೀವಿ ಎಲ್ಲ. ಎಲ್ಲೆಲ್ಲಿ ಪರ್ಮಿಷನ್ ಪೊಲೀಸ್ ಕೊಟ್ಟು ಅಲ್ಲಿ ಮಾಡ್ತಾರೆ. ಅಲ್ಲಿ ಆ ತರ ಯಾವ್ದು ಡಿಸ್ಟರ್ಬೆನ್ಸ್ ಇಲ್ಲ.
ಸರ್, ಇವಾಗ ಅಭಿಮಾನಿಗಳ ಜೊತೆ ನೀವು ಕುತ್ಕೊಂಡು ನೋಡ್ಬೇಕಾದ್ರೆ ಇಂಥ ಒಂದು ಪರ್ಟಿಕ್ಯುಲರ್ ಸೀನ್ಗೆ ಅವ್ರು ಜಾಸ್ತಿ ನಕ್ಕಿದ್ದು?
ಏನಾಗುತ್ತೆ ಅಂದ್ರೆ ನಾವೊಂದು ಅನ್ಕೊಂಡಿರ್ತೀವಿ, ಬಟ್ ಅವ್ರ ರಿಯಾಕ್ಷನ್ ಇನ್ನೊಂದಾಗುತ್ತೆ. ಓ, ಈ ಸೀನ್ ಸ್ವಲ್ಪ ಇದು ಅನ್ಕೊಂಡ್ರೆ ಆ ಸೀನ್ ಡಬಲ್ ಆಗಿರುತ್ತೆ. ಸೊ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತೀವಿ ರೀ. ಅರ್ಚನಾ ಅವರ ಎಪಿಸೋಡ್ಸ್ ಆಗಿರ್ಬೋದು, ಚಿಕ್ಕಣ್ಣ ಅವ್ರ ಎಪಿಸೋಡ್ಸ್ ಎಲ್ಲವೂ ವರ್ಕೌಟ್ ಆಗುತ್ತೆ ಅನ್ನೋ ಡೌಟ್ ಅಲ್ಲಿ ಎಲ್ಲ. ಥಿಯೇಟರ್ ಅಷ್ಟು ಜನ ನಗ್ತಿರುವಾಗ ಓಕೆ ಅಂದ್ರೆ ಅವ್ರಿಗೆ ಗೊತ್ತಿತ್ತು ಇದು ವರ್ಕೌಟ್ ಆಗುತ್ತೆ ಅನ್ನೋದು.
ಸರ್, ಇವಾಗ ಲಾಸ್ಟ್ ಒಂದು ಸೀನಲ್ಲಿ ಒಂದು ತೆಲುಗುದು ಒಂದು ಮಾತಾಡ್ತಾರೆ, ಅದು ನಿಮ್ದು ಓನಾ ಇಲ್ಲ ಅಂದ್ರೆ?
ಓನ್ ವಾಯ್ಸ್, ಬಟ್ ಸ್ವಲ್ಪ ಡಬ್ಬಿಂಗ್ ಅಲ್ಲಿ ಇದು ಮಾಡಿದ್ರು.
ಸರ್, ಫೈನಲಿ ಫ್ಯಾನ್ಸ್ಗೆ ಅಂದ್ರೆ ಅಭಿಮಾನಿಗಳಿಗೆ?
ಫೈನಲಿ ನಮ್ಮ ಕರ್ತವ್ಯ ಆಯ್ತು, ಸಿನಿಮಾ ಮಾಡಿದ್ರೆ ನಮ್ಮ ಮೋಹನ್ ಸರ್ ಡ್ರೀಮ್ ಇದು. ಈಗ ಅಂದ್ರೆ ನಾನು always believe word of mouth. ಯಾವ ಸಿನಿಮಾ ನಾವು ಎಷ್ಟೇ ಪ್ರಚಾರ ಮಾಡಿದ್ರು ಜನ ಬರಲ್ಲ. ಜನದಿಂದ ಜನಕ್ಕೆ ಹೋಗ್ಬೇಕು, ನೋಡಿರೋರು ಅದನ್ನ ಹೋಗಿ ಹೇಳ್ದಾಗ್ಲೆ. ಸೊ ಎಲ್ಲ ಒಳ್ಳೇದು ಆಗ್ಲಿ ಅಂತ ಬಯಸ್ತೀನಿ.
ಸರ್, ಇನ್ನೊಂದು ಪ್ರಶ್ನೆ, ಇಂಥ ಒಂದು ಒಳ್ಳೆ ಸಿನಿಮಾ ಜನಗಳು ಒಂದ್ ಸ್ವಲ್ಪ
ಸುಮಾರು ತುಂಬಾ ವರ್ಷಗಳ ಕನಸು, ಒಂದು ದೊಡ್ಡ ಬಜೆಟ್ ಅಲ್ಲಿ ಮಲ್ಟಿ ಸ್ಟಾರ್ ಸಿನಿಮಾ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಸೊ ನಾನೇನು ಕಾಮಿಡಿ ಸಿನಿಮಾಗಳು ಮಾಡ್ಕೊಂಡ್ ಬರ್ತಿದ್ದೆ, ಬಾಂಬೆ ಮಿಠಾಯಿ, ಡಬಲ್ ಇಂಜಿನ್, ಆ ತರ ಮೂರು ನಾಲ್ಕು ಇಂಪಾರ್ಟೆನ್ಸ್ ಕ್ಯಾರೆಕ್ಟರ್ ಇಟ್ಕೊಂಡು ಎಲ್ಲರಿಗೂ ನ್ಯಾಯ ಒದಗಿಸುವಂತ ಒಂದು ಸ್ಕ್ರಿಪ್ಟ್ ಮಾಡ್ಬೇಕು ಅಂತ ಆಸೆ. ಸೊ ಒಂದು ರಿಯಲ್ ಇನ್ಸಿಡೆಂಟ್ ಏನು ಒಂದು ಕ್ಯಾರೆಕ್ಟರ್ ಇನ್ಸ್ಪೈರ್ ತಗೊಂಡು ಒಂದು ಬೀರಾ ಅನ್ನೋ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ಮಾಡಿರೋಂಥ ಕತೆ. ಒಂದು ಒಳ್ಳೆ ಬಜೆಟ್ ಅಲ್ಲಿ ಎಲ್ಲರಿಗೂ ನ್ಯಾಯ ಒದಗಿಸ್ಬಿಟ್ಟು ಒಳ್ಳೆ ಸಿನಿಮಾ ಮಾಡಿದೀವಿ. ಆಡಿಯನ್ಸ್ ರಿಯಾಕ್ಷನ್ ತುಂಬಾ ಚೆನ್ನಾಗಿ ಬರ್ತಾ ಇದೆ, ತುಂಬಾ ಹ್ಯಾಪಿ ಆಗಿದೆ.
ಸರ್, ಇವಾಗ.